ಹಾಯ್ ಹಲೋ ನಮಸ್ಕಾರ, ಶ್ರಮಜೀವಿ ಚಾನಲ್ಗೆ ಸ್ವಾಗತ ಎಲ್ಲರಿಗೂ. ಇವತ್ತು ನಾನು ಏನು ಹೇಳಲು ಬಂದಿದ್ದೇನೆ ಅಂತಂದರೆ, ನಮ್ಮ ಹೊಲದಲ್ಲಿ ನಾವು ಕಬ್ಬನ್ನು ನಾಟಿ ಮಾಡಿದ್ವಿ. ಯಾವ ಥರ ನಾಟಿ ಮಾಡಿದ್ದೀವಿ, ಏನು ಮಾಡಿದ್ದೀವಿ, ಮತ್ತು ಯಾವ ಥರ ಅತಿ ಕಡಿಮೆ ಲೇಬರನ್ನು ತಗೊಂಡು ಯಾವ ಥರ ಮಾಡಿದ್ವಿ ಅಂತ ನಿಮಗೆ ನಾನು ಅತಿ ಸುಲಭವಾಗಿ ನಾಟಿ ಮಾಡೋದನ್ನು ತಿಳಿಸ್ಕೊಡ್ತೇನೆ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಹಾಗೆಲ್ಲ ಮಾಡಬೇಡಿ. ಇದು ರೈತರ ಚಾನಲ್ ಇರೋದರಿಂದ ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನಮ್ಮ ವಿಡಿಯೋವನ್ನು ಶುರು ಮಾಡೋಣ. ಶುರುವಿನಲ್ಲಿ ಹೇಳಬೇಕು ಅಂದರೆ, ಇದಕ್ಕೆ ನಾವು ಈ ಹೊಲಕ್ಕೆ ಒಂದು 8ರಿಂದ 10 ಟೇಲರ್ ಕೊಟ್ಟಿಗೆ ಗೊಬ್ಬರವನ್ನು ಹಾಕಿದ್ವಿ. ಹಾಕಿ ಎಲ್ಲ ಅದನ್ನು ಅಗಲ್ ಮಾಡಿ ಎಲ್ಲ ಫರ್ಟಿಲೈಸರ್ ಹೊಡೆದು ಸಾಲು ಬಿಟ್ಟು, ಇವಾಗ ಸಾಲಿನ ಮೇಲೆ ಎಲ್ಲ ಕಬ್ಬುಗಳನ್ನು ಸುಲಿದು ಇಡ್ತಾ ಇದ್ದೀವಿ. ಮತ್ತು ನೋಡಿರಿ ಯಾವ ಥರ ಕಾಣ್ತಾ ಇದೆ ಅಂತ. ಕೆಲವೊಬ್ಬರು ಮೇಲೆ ಇಟ್ಟು, ಬೋದಿನ ಮೇಲೆ ಇಟ್ಟು ನೀರು ಬಿಟ್ಟು ನೀರಿನಲ್ಲಿ ತುಳಿತಾರೆ, ಕಾಲ ಮೇಲೆ ಕಾಲಿಂದ ತುಳಿತಾ ಇದ್ದಾರೆ. ಆದರೆ ನಾವು ಆ ಥರ ಮಾಡಿಲ್ಲ, ಯಾಕಂದರೆ ಅದಕ್ಕೆ ತುಂಬ ಟೈಮ್ ಹಿಡೀತದೆ ಮತ್ತು ಕರೆಂಟು ಕೂಡ ಇರಲ್ಲ. ಕರೆಂಟ್ ಇದ್ದಾಗೆ ಲೇಬರ್ ಇರಲ್ಲ, ಲೇಬರ್ ಇದ್ದಾಗೆ ಕರೆಂಟು ಕೂಡ ಇರಲ್ಲ. ಹಾಗಂತ ನಾವು ಆ ಥರ ಮಾಡಿಲ್ಲ. ಏನು ಮಾಡಿದ್ವಿ, ಎಲ್ಲ ಕಬ್ಬನ್ನು ಸ್ವಚ್ಛಗೊಳಿಸಿ ಬೋದ ಮೇಲೆ ಇಟ್ಟು ಆಮೇಲೆ ಕೆಳಗಡೆ ಕೌಲಿ ಒಳಗೇ ಹಾಕಿಬಿಟ್ಟಿದ್ವಿ. ಮತ್ತು ಗೊಬ್ಬರನೂ ಕೂಡ ಸ್ವಲ್ಪ 1.5 ಎಕರೆ ಇದೆ, 1.5 ಎಕರೆಗೆ 2 ಚೀಲ ಗೊಬ್ಬರ ಮಾತ್ರ ಅಷ್ಟೇ ಹಾಕಿದ್ವಿ. ಜಾಸ್ತಿ ಏನೂ ಕೊಟ್ಟಿಲ್ಲ. ಜಾಸ್ತಿ ಜನ ಕೊಡ್ತಾರೆ, ನಾವು ಜಾಸ್ತಿ ಕೊಟ್ಟಿಲ್ಲ. ತಳಗೊಬ್ಬರ ಅಷ್ಟೇ ಕೊಟ್ಟಿರೋದು. ಈಗ ನೋಡಿ, ಕಬ್ಬುಗಳನ್ನು ಕೆಳಗಡೆ ಸಾಲು ಒಳಗೆ ಇಟ್ಟಿದ್ವಿ ನಾವು. ಸಾಲು ಒಳಗೆ ಯಾಕೆ ಇಟ್ಟಿದ್ವಿ ಅಂದರೆ, ಅದು ಬೋದ ಮೇಲೆ ಇಟ್ಟು ಸಾಲೊಳಗೆ ನೀರು ಬಿಟ್ಟು ತುಳಿಬೇಕಾದ್ರೆ ಬೋದ ಮೇಲೆ ಇಡಬೇಕು. ಅದಕ್ಕೆ ನಾವು ಏನು ಮಾಡಿದ್ವಿ, ನಾವು ಸಾಲಲ್ಲೇ ಇಟ್ಬಿಟ್ಟು ಸನ್ಕಿಲೇ ಮುಚ್ಚಬೇಕು ನೋಡಿ. ಅದಕ್ಕೋಸ್ಕರ ನಾವು ಸಾಲಲ್ಲೇ ಕಬ್ಬಿಟ್ಟಿರೋದು. ಆ ಕಬ್ಬನ್ನು ಇಟ್ಟಿರೋದು. ಮತ್ತು ಇಡಲಿಕ್ಕೆ ತುಂಬ ಟೈಮ್ ಹಿಡಿಯಲ್ಲ. ಹೇಗೆ ಹಾಗೆ ಇಟ್ಟು ಹೋಗ್ತಾರಲ್ಲ ಹಾಗೆ ಒಂದೊಂದು ಒಂದೊಂದಾಗಿ ಒಂದೊಂದಾಗಿ ಒಂದರ ಮುಂದೆ ಒಂದು ಒಂದರ ಮುಂದೊಂದು ಅದೇ ಥರ ಒಕ್ಕೋತು ಹೋಗಿದ್ವಿ. ತುಂಬ ಲೇಬರ್ ಕಡಿಮೆ ಹತ್ತಾರೆ, ಯಾರು ಇಟ್ಟಿರ್ತಾರಲ್ಲ ಅವರೇ ಕೂಡ ಒಗೆದು ಹೋಗಲಿಕ್ಕೆ ಆಗ್ತದೆ. ನಾವು ಒಗೆದಿದ್ವಿ. ಮತ್ತು ಒಗೆದು ಆಮೇಲೆ ಏನು ಮಾಡಿದ್ವಿ, ಒಬ್ಬರು ಅಥವಾ ಇಬ್ಬರು ಆ ಸಾಲೊಳಗೆ ಯಾವುದು ಸ್ವಲ್ಪ ವಂಕ ವಂಕ ಡೆಂಕು ಇರ್ತದಲ್ಲ ಕಬ್ಬು, ಅದನ್ನು ಕಟ್ ಮಾಡಿ ಸೀದಾ ಮಾಡಿ ಸಾಲಲ್ಲೇ ಅಲ್ಲೇ ಬಿಟ್ಬಿಟ್ಟಿವಿ. ಕಟ್ ಮಾಡಿ ಕಟ್ ಮಾಡಿ ಅಲ್ಲೇ ಬಾಕಿ ಇದ್ದಿದ್ದನ್ನು ಅದನ್ನು ಕರೆಕ್ಟಾಗಿ ಲೈನ್ ಮಾಡಿ ಅಲ್ಲೇ ಕಟ್ ಮಾಡಿ ಅಲ್ಲೇ ಬಿಟ್ಬಿಟ್ಟಿದ್ವಿ. ಆದರೆ ಒಂದಿಬ್ಬರು ಮೂವರು ಜನ ಸನ್ಕಿಯನ್ನು ತಗೊಂಡು ಅದನ್ನು ಮುಚ್ತಾ ಇದ್ದಾರೆ. ಆಲ್ರೆಡಿ ಅವರು ಮುಚ್ಚಿ ಹೋಗಿದ್ದಾರೆ ಒಂದು ಅರ್ಧ.
ಅವ್ರು ಇಲ್ಲಾರ್ದಾಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಅವ್ರು ಇದ್ದಾಗೆ ವಿಡಿಯೋ ಮಾಡಬೇಕಿತ್ತು, ಬಟ್ ಅವರು ಹೋಗಿದ್ದಾರೆ ಇವಾಗ. ಮಧ್ಯಾಹ್ನ ಮುಗಿಸ್ಕೊಂಡು ಹೋಗಿದ್ದಾರೆ. ಸಂಜೆ ಈಗ ನಾನು ಮಾಡ್ತಾಯಿರೋದು ವಿಡಿಯೋ. ಮತ್ತು ನಾಳೆ ಬರ್ತಾರೆ. ಈಗ ಮತ್ತು ಒಬ್ಬರು ಮಾತ್ರ, ಒಬ್ಬರು ಮತ್ತು ಇಬ್ಬರು ಇಷ್ಟೇ ಉಳಿದಿದ್ದಾರೆ. ಅವರಿಬ್ಬರು ಗೊಬ್ಬರವನ್ನು ಕೊಡ್ತಾಯಿದ್ದಾರೆ. ಸಾಲು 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 ಗೊಬ್ಬರ ಹಾಕ್ತಾಯಿದ್ದಾರೆ. ಇನ್ನೊಂದು ಇಬ್ಬರು ಜನ ಮಾರ್ನಿಂಗಲ್ಲಿ ಬಂದಿದ್ದರು, ಅವರು ಮುಚ್ಚಿ ಹೋಗಿದ್ದಾರೆ, ಒಂದು ಅರ್ಧ ಹಾಗೆ ಬಿಟ್ಟು ಹೋಗಿದ್ದಾರೆ. ಇವರೊಂದಿಬ್ಬರು ಮಾಡ್ತಾಯಿದ್ದಾರೆ. ಹಾಗೆ ಮುಚ್ಚಿದ ಜಾಗದಲ್ಲಿ ನೀರನ್ನು ಬಿಡ್ತಾಯಿದ್ವಿ. ಈ ಥರ ಸ್ಟಾರ್ಟ್ ಮಾಡಿದ್ವಿ. ಮುಚ್ಚೋದು ತುಂಬ ಕಷ್ಟ ಇಲ್ಲ, ಈಜಿ ಆಗ್ತದೆ. ಯಾಕಂದರೆ ಕರೆಂಟ್ ಬಂದಾಗೆ ಲೇಬರ್ಸು ಇರಲ್ಲ. ಅಲ್ಲಿ ಕರೆಂಟ್ ಯಾವ ಟೈಮಲ್ಲಿ ಇರ್ತವೆ, ಯಾವ ಟೈಮಲ್ಲಿ ಹೋಗ್ತವೆ ಗೊತ್ತಾಗೋದಿಲ್ಲ. ಅದಕ್ಕಾಗಿ ನಮ್ಮದು ಒಂದು ಹೊಂಡಿದೆ ಹೊಲದಲ್ಲಿ, ಹೊಂಡಕ್ಕೆ ಸ್ಟಾಕ್ ಮಾಡಿರ್ತೀವಿ ನೀರು. ಈ ಥರ ಬೋರ್ವೆಲ್ಲಿಂದ ಹೊಂಡಕ್ಕೆ ಸ್ಟಾಕ್ ಮಾಡಿ ಫುಲ್ ಮಾಡಿ ಇಟ್ಕೊಂಡಿರ್ತೀವಿ. ಅದು ಅದರಲ್ಲಿಂದನೇ ಮುಖಾಂತರ ನಾವು ಬೆಳೆಗೆ ಸ್ಟಾರ್ಟ್ ಮಾಡ್ತೇವೆ. ಸ್ಟಾರ್ಟ್ ಮಾಡಿ ಹಾಯಿಸ್ತಾ ಇರ್ತೀವಿ. ಈಗ ನೋಡಿ ಇಲ್ಲಿ ಈ ಥರ ತುಂಬಿಟ್ಕೊಂಡಿದ್ವಿ, ಹೇಗೆ ಕಾಣಿಸ್ತಿದೆ ನೋಡಿ. ಅದರಿಂದನೇ ನಾವು ಈ ಕಡೆ ಸ್ಟಾರ್ಟ್ ಮಾಡಿದ್ವಿ. ಈ ಥರ ಮುಚ್ಚಿರೋ ಕಬ್ಬಲ್ಲಿ ಈ ಕೌಲಿಗೆ ಈ ಥರ ನೀರು ಹಾಯಿಸ್ತಾ ಇದ್ವಿ. ನೀರು ಹಾಯಿಸ್ಲಿಕ್ಕೆ ಒಬ್ಬರಾದರೆ ಸಾಕಾಗ್ತದೆ. ಯಾಕಂದರೆ ಲೇಬರು ಯಾವಾಗ ಬೇಕೋ ಅವರಿಗೆ ಬಂದಾಗೆ ಮುಚ್ಚಿ ಹೋದರು ಅಂದರೆ ನಮ್ಮ ಕಣ್ಣಿಗೆ ಕಾಣಿಸ್ತದೆ. ಅಲ್ಲಿ ಬೀಜ ಎಲ್ಲಿ ಸರಿದಾಡಿರೋದಿಲ್ಲ, ಯಾಸಿಯಾಗಿರೋದಿಲ್ಲ, ಸೀದಾ ಇರ್ತವೆ. ಮತ್ತು ಎಲ್ಲ ಕಡೆ ಮುಚ್ಚಿ ಬಿಟ್ಟರೆ ಮೆತ್ತಗಾಗಿ ಮಣ್ಣು ಮೆತ್ತಗೆ ಕೂಡ್ತದೆ. ಆದರೆ ಕಬ್ಬು ಈ ಮಳೆಗಾಲ ಟೈಮಲ್ಲಿ, ಬೇಸಿಗೆಯಲ್ಲಿ ತುಳಿದ್ರೆ ನಡೀತದೆ. ಯಾಕೆಂದರೆ ಮುಚ್ಚಬಾರ್ದು ಬೇಸಿಗೆಯಲ್ಲಿ. ಯಾಕಂದರೆ ಬೇಸಿಗೆ ಬಿಸಿಲು ಜಾಸ್ತಿ ಇರ್ತದೆ. ಅವಾಗ ಮುಚ್ಚಿದರೆ ಸರಿಯಾಗಿ ಮಣ್ಣು ಒತ್ತಿರೋದಿಲ್ಲ. ಹಾಗಾಗಿ ಗಾಳಿ ಆಡಿ ಬಿಸಿಲು ಜಾಸ್ತಿ ತಗೊಂಡು ಹೀಟ್ ತಗೊಂಡು ಆವಾಗ ನಾಟೋ ಚಾನ್ಸಸ್ ತುಂಬ ಕಡಿಮೆ ಇರ್ತದೆ. ಇವಾಗ ಜೂನ್ ಮತ್ತು ಜುಲೈ ಮುಂಗಾರು ಟೈಮ್ ಅಲ್ವಾ, ಇವಾಗ ಮೋಡ ಕವಿದ ವಾತಾವರಣ ಜಾಸ್ತಿ ಇರ್ತದೆ, ಬಿಸಿಲು ಇರೋದಿಲ್ಲ. ಹಾಗಾಗಿ ನಾವು ನೀರಲ್ಲಿ ತುಳಿದೀವಿ ಅಂದರೆ ಅದು ಗುಮ್ಮಿಗೆ ಹೋಗ್ತದೆ, ನೆಲ ಎಲ್ಲ ನೆನೆದಿರ್ತವೆ. ಇವಾಗ ನಾವು ತುಂಬ ಕಾಲಿಟ್ಟು ಮೇಲೆ ಭಾರ ಹಾಕಿದರೆ ತುಂಬ ಗುಮ್ಮಿಗೆ ಹೋಗಿ ಈ ತಂಪು ವಾತಾವರಣಕ್ಕೆ ಅದು ಮೊಳಕೆ ಒಡೆಯುವ ಸಂಖ್ಯೆ ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ನಾವು ಮೇಲೆ ಇಟ್ಟು ಅದನ್ನು ಮುಚ್ಚಿದ್ವಿ. ಇಲ್ಲಿ ನೋಡ್ರಿ, ಇದು ಒಂದು ಏನು ಅಂತ ನೀವು ಆದರೂ ಗುರ್ತ ಹಿಡಿದು ನಮಗೆ ಕಮೆಂಟ್ ಮಾಡಿ. ಇದು ನಮ್ಮ ಹೊಲದಲ್ಲಿ ಇಂಥ ಹುಳುಗಳು ತುಂಬ ಇದ್ದಾವೆ. ಆದರೂ ನಾನು ಹೇಳ್ತೀನಿ, ನೀವು ಕಮೆಂಟ್ ಕೂಡ ಮಾಡಿ. ಇದು ಯಾವ ಥರ ಇದೆ ನೋಡಿ. ಇದು ಮಣ್ಣನ್ನು ಸಡಿಲ ಮಾಡುವಂಥ ಹುಳ. ಈ ಹುಳ ಇದಕ್ಕೆ ನಾವು ರೈತನ ಮಿತ್ರ ಅಂತ ಕೂಡ ಕರಿತೀವಿ. ರೈತನ ಮಿತ್ರ ಎಷ್ಟೊಂದು ಉದ್ದಿದೆ, ಇದನ್ನು ನೋಡಿದರೆ ಭಯ ಬರ್ತದೆ, ಅಷ್ಟು ಉದ್ದಿದೆ ನೋಡಿ. ನೀರು ಹಾಸೋ ಟೈಮಲ್ಲಿ ಇದು ಹೊರಗೆ ಬಂತು, ಮಣ್ಣು ತೆಗೆದರೆ ಮಣ್ಣಿನಲ್ಲಿ ಇತ್ತು, ಹೊರಗೆ ಬಂದಿದೆ. ಇದೇ ಥರ ಹೊಲದಲ್ಲಿ ಇರಬೇಕು ನೋಡಿ. ಈ ಹುಳಗಳು ತುಂಬ ಇರಬೇಕು ಹೊಲದಲ್ಲಿ. ಇದ್ದರೆ ಏನಾಗ್ತದೆ, ಹೊಲ ಎಲ್ಲ ಸೈಲಾಗ್ತದೆ, ಸಡಿಲ್ ಮಣ್ಣೆಲ್ಲ ಸಡಿಲವಾಗ್ತದೆ. ಇದು ಅದು ಇದನ್ನು ಎಲ್ಲ ತಿಂದುಬಿಟ್ಟು ಇಲ್ಲಿ ಏನು ಹಾಕ್ತದೆ, ಮಣ್ಣನ್ನು ಬಿಡ್ತದೆ. ಅದು ಮಣ್ಣಿನಿಂದ ಏನಾಗ್ತದೆ, ಗೊಬ್ಬರ ರೆಡಿಯಾಗಿ ಹೊಲಕ್ಕೆ ಒಂದು ಇಳುವರಿ ಜಾಸ್ತಿ ಬರ್ತದೆ ಅಂತ ಹೇಳ್ತೀನಿ. ನಿಮಗೆ ಅದು ಏನು ಅಂತ ರೈತರು, ಪಕ್ಕಾ ರೈತರಿದ್ದರೆ ಗೊತ್ತಾಗ್ತದೆ. ನನಗೆ ಕಮೆಂಟ್ ಮಾಡಿ, ಯಾಕಂದರೆ ಇವಾಗ ನಾನು ಹೇಳಿದರೆ ನಿಮಗೆ ಅದರದ್ದು ಅಷ್ಟೊಂದು ಬೆಲೆ ಇರಲ್ಲ. ಅದಕ್ಕಾಗಿ ಇಲ್ಲಿ ನೋಡಿ, ನಮ್ಮದು ಇದು ಹೊಂಡಿದೆಯಲ್ಲ, ಈ ಹೊಂಡಕ್ಕೆ ಸ್ಟಾಕ್ ಮಾಡಲಿಕ್ಕೆ ನೀರನ್ನು ಸ್ಟಾರ್ಟ್ ಮಾಡಿದ್ವಿ. ಬೋರ್ವೆಲ್ಲು ಈ ಥರ ಒಗಿತಾ ಇರ್ತವೆ ನೋಡಿ, ಕಂಟಿನ್ಯೂವಸ್ ಆಗಿ ಈ ಥರ ಸ್ಟಾರ್ಟ್ ಇರ್ತದೆ. ಅಂದರೆ ಒಂದು 3 ಬೋರ್ವೆಲ್ ಇದ್ದಾವೆ, ಬಟ್ ಒಂದಕ್ಕೆ ನಾವು ಒಂದು ಒಂದು ಎರಡಕ್ಕೆ ನಾವು ಏನು ಮಾಡಿದ್ವಿ, ಮೋಟ್ರನ್ನು ಬಿಟ್ಟಿದ್ವಿ. ಆದರೆ ಇವಾಗ ಸ್ಟಾರ್ಟ್ ಇರೋದು ಒಂದೇ ಒಂದು ಬೋರ್ವೆಲ್ ಸ್ಟಾರ್ಟ್ ಇದೆ. ಇನ್ನೂ ಒಂದು ಬೋರ್ವೆಲ್ ಸ್ಟಾರ್ಟ್ ಮಾಡಿಲ್ಲ. ಮತ್ತು ಇನ್ನೂ ಒಂದು 2 ಬೋರ್ವೆಲ್ಲಿಗೆ ನಾವು ಮೋಟ್ರೇ ಹಾಕಿಲ್ಲ. ಹಾಗಂತ ನೀರು ಇದ್ದಾವೆ, ಹಾಗಾಗಿ ಕಬ್ಬನ್ನು ನಾಟಿ ಮಾಡಿದ್ದೀವಿ. ಕಬ್ಬ ಚಲೋ ಬರ್ತದೆ ಅಂದ್ಕೊಂಡಿದ್ವಿ, ನೋಡಬೇಕು. ಹಾಗೆ ಸ್ಟಾಕ್ ಮಾಡಿದ್ವಿ ನೀರನ್ನು ಕೂಡ. ಮತ್ತು ಹಾಗೆ ಕೂಡ ನಾವು ಸ್ಟಾಕ್ ಮಾಡಿದ ನೀರನ್ನು ಬಳಸ್ತಾ ಇರ್ತೀವಿ. ಎಷ್ಟು ಒಗೀತದೆ ನೋಡಿ, ಡೈಲಿ ಕಂಟಿನ್ಯೂವಸ್ ಆಗಿ ಒಗಿತಾ ಇರ್ತದೆ. ಹೀಗೆ ಸ್ಟಾಕ್ ಮಾಡಿಕೊಂಡು. ಮತ್ತು ಈ ಹೊಂಡದಲ್ಲಿ ಇನ್ನೊಂದು ಮೋಟ್ರ್ ಇದೆ. ಆ ಮೋಟ್ರ್ ಮುಖಾಂತರ ಮೇಲೆತ್ತಿ ನೇರವಾಗಿ ಹೊಲಕ್ಕೆ ಹೋಗೋ ಹಾಗೆ ಮಾಡಿದ್ವಿ. ನೀರು ಬರ್ತದೆ ನೇರವಾಗಿ. ಇಲ್ಲಿ ಒಂದು ಫಿಲ್ಟ್ರ್ ಇದೆ. ನಾವು ಫಿಲ್ಟ್ರ್ ಡ್ರಿಪ್ ಹಾಕಿದರೆ ಫಿಲ್ಟ್ರ್ ಮುಖಾಂತರ ನೀರು ಹೋಗ್ತವೆ. ಇಲ್ಲಾಂದರೆ ಫಿಲ್ಟ್ರನ್ನ ಅದ್ರ ಒಳಗಿರುವಂಥ ಫಿಲ್ಟ್ರನ್ನ ಹೊರಗೆ ತೆಗೆದು ಡೈರೆಕ್ಟಾಗಿ ಬಿಡ್ತೀವಿ ಮಡಿಗೆ ಹಾಯಿಸ್ಬೇಕಾದ್ರೆ. ಇವಾಗ ನಾವು ಮಡಿಗೆನ ಹಾಯಿಸ್ತಾ ಇರ್ತೀವಿ. ಯಾಕಂದರೆ ಡ್ರಿಪ್ ಮಾಡೋದಂದರೆ ನೀರು ಕಡಿಮೆ ಇದ್ದರೆ ಡ್ರಿಪ್ ಮಾಡಲಿಕ್ಕೆ ಓಕೆ, ಇಲ್ಲಾಂದರೆ ನೀರು ಜಾಸ್ತಿ ಇದ್ದರೆ ನೀರು ಹಾಯಿಸಿದ್ದೇ ಬೆಳೆಗೆ ಸೂಕ್ತ ಅಂತ ಅಂದ್ಕೊಂಡಿದ್ದೀವಿ. ಆದರೂ ಕೂಡ ಬೆಳೆಗೆ ಯಾರೂ ಕಷ್ಟಪಡೋದಿಲ್ಲ. ಹಾಗಾಗಿ ಎಲ್ಲರೂ ಡ್ರಿಪ್ ಮುಖಾಂತರನೇ ನೀರು ಕೊಡ್ತಾರೆ. ಗೊಬ್ಬರ ಮತ್ತು ಅದು ಇದು ಎಲ್ಲ ಸೇರಿಬಿಟ್ಟು ನೀರು ಮುಖಾಂತರ ಕೊಡಲಿಕ್ಕೆ ಆಗ್ತದೆ. ಒಂದು ಕಡೆ ವಾಲ್ ತಿರುವಿ ಸೈಡಿಗೆ ನಿಂದಿರ್ತಾರೆ, ಅವರಿಗೆ ಅದು ಅನುಕೂಲ ಆಗ್ತದೆ. ನಮಗೂ ಕೂಡ ಬೇರೆ ಬೆಳೆ ಮಾಡಿದಾಗೆ ನಾವು ಕೂಡ ಅದನ್ನು ಡ್ರಿಪ್ಪನ್ನು ಹಾಕಿದ್ವಿ. ಆದರೆ ಇವಾಗ ನೋಡಬೇಕು, ಇನ್ನೊಂದು ಸ್ವಲ್ಪ ದಿನ ಈ ಥರ ಒಂದು 15 ದಿವಸ ಆಗಿದೆ, 2 ನೀರು ಆಗಿದೆ, ಒಂದು ನೀರು ಎರಡನೇ ನೀರು ಆಗಿದೆ. ಹಾಗಾಗಿ ಇಷ್ಟು ಎದ್ದಿದೆ ನೋಡಿ ಕಬ್ಬು, ಈ ಥರ ನಾಟ್ಕೊಂಡಿದೆ. ಹೇಗೆ ಕಾಣಿಸ್ತಿದೆ ನೋಡಿ. ಅಲ್ಲೊಂದು ಇಲ್ಲೊಂದು ಒಂದೊಂದು ಕಡೆ ಎಲ್ಲಿ ಮೆತ್ತಗೆ ನೆಲ ಇರ್ತದೆ ಅಲ್ಲಿ ಎದ್ದಿದ್ದಾವೆ ಜಾಸ್ತಿ. ಮತ್ತು ಎಲ್ಲಿ ಒಂದು ಸ್ವಲ್ಪ ಇನ್ನೂ ದಿಪ್ಪು ಮಣ್ಣು ಬಿದ್ದಿದೆ, ಮತ್ತು ಹಾಗೂ ಈಗ ಅಲ್ಲಿ ಕಡಿಮೆ ಇನ್ನೂ ಉಬ್ಬಿದೆ ನೆಲ ಎಲ್ಲ ಕಡೆಯೂ. 15 ದಿವಸ ಮಾತ್ರ ಆಗಿದೆ. 15 ದಿವಸನಲ್ಲೇ ನಾಟಿಗೆ ಕಾಣಿಸ್ತಾ ಇದ್ದಾವೆ. ಯಾಕಂದರೆ ಇವಾಗಿನ ಕ್ಲೈಮೇಟಿಗೆ ತುಂಬ ತಂಪು ವಾತಾವರಣ ಇರೋದ್ರಿಂದ ನಾವು ಗುಮ್ಮಿಗೆ ಮತ್ತು ಗುಮ್ಮಿಗೆ ನೀರಲ್ಲಿ ತುಳಿದ್ರೆ ಗುಮ್ಮಿಗೆ ಹೋಗ್ತದೆ, ಮತ್ತು ಮೇಲೆ ನೀರು ಹಾಯಿಸಿದರೆ ತಂಪು ಹಿಡಿದು ಅಲ್ಲೇ ಸುಮ್ಮನೆ ಕಬ್ಬು ಅಲ್ಲೇ ಕೂತ್ಕೊಳ್ಳೋ ಚಾನ್ಸಸ್ ತುಂಬ ಇದೆ. ಅದಕ್ಕಾಗಿ ನಾವೇನು ಮಾಡಿದ್ವಿ, ಮೇಲೆ ಸ್ಮೂತಾಗಿ ಮಣ್ಣನ್ನು ಎಳೆದು ನೀರು ಬಿಟ್ಟಿದ್ವಿ. ಹಾಗಾಗಿ ಮೆತ್ತಗಿರೋದ್ರಿಂದ ಜಲ್ದಿಯಾಗಿ ಎದ್ದು ಬರ್ಬೋದು ಅಂದ್ಕೊಂಡಿವಿ. ಆಗಲೇ ಎದ್ದು ಬರ್ತಾ ಇದೆ ನೋಡಿ. ತುಂಬ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಕಾಣಿಸ್ತಾ ಇದ್ದಾವೆ. ಕಾಣಿಸಿ ನೆಲ ನೋಡಿ ಹೇಗೆ ಉಬ್ಬಿದೆ ಅಂತ, ತನ್ನಿಂತಾನೇ ಉಬ್ಬಿ ಹೊರಗೆ ಬರ್ತಾ ಇದ್ದಾವೆ ನಾಟಿಗೆ. ಆದರೆ ಅದರ ಜೊತೆ ತುಂಬ ಕಸನೂ ಕೂಡ ಬರ್ತಾ ಇದೆ. ಯಾಕಂದರೆ ನಾವು ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀವಲ್ಲ, ಕೊಟ್ಟಿಗೆ ಗೊಬ್ಬರ ಹಾಕಿರೋದ್ರಿಂದ ನೆಲ ಕೂಡ ಮೆತ್ತಗಾಗಿದೆ ಮತ್ತು ಅದರಲ್ಲಿ ಕಸನೂ ಕೂಡ ಏಳ್ತಾ ಇದೆ. ಹಾಗೆ ಇನ್ನೊಂದು ಸ್ವಲ್ಪ ದಿನ ನಾವು ಮತ್ತು ಇದಕ್ಕೆ ಇನ್ನೂ ತುಂಬ ಹೇಗೆ ನಾಟ್ತಾ ಇದೆ ಅಂತ ನಿಮಗೆ ಹಾಗೆ ತೋರಿಸ್ತಾ ತೋರಿಸ್ತಾ ನಾನು ಹೋಗ್ತಾ ಇರ್ತೇನೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡ್ತಾ ಹೋಗಿ ಅಂತ ಎಲ್ಲರಿಗೂ thank you.